ಎಲ್ಲರಿಗೂ ನನ್ನ ನಮಸ್ಕಾರಗಳು. Lesson based assessment L B ಆಧಾರಿತ ಘಟಕವಾರು ಕಿರು ಪರೀಕ್ಷೆ, ತರಗತಿ ಹತ್ತನೇ, ವಿಷಯ ವಿಜ್ಞಾನ, ಅಂಕಗಳು ಇಪ್ಪತ್ತು ಅಂತ. ಇಪ್ಪತ್ತು ಅಂಕಗಳಿಗಾಗಿ ಹತ್ತನೇ ತರಗತಿ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಿರುವಂತೆ ಎಲ್ ಬಿ ಆಧಾರಿತ ಘಟಕವಾರು ಮೊದಲನೇ ಸೆಮಿಸ್ಟರ್ನ ಮೊದಲನೇ ಸೆಮಿಸ್ಟರ್ನ ಆರು ಘಟಕಗಳ ಆರೂ ಘಟಕಗಳ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಮಾಡಿದ್ದೇನೆ. ಆ ಈ ವಿಡಿಯೋದಲ್ಲಿ ಮೊದಲ ಸೆಮಿಸ್ಟರ್ನಲ್ಲಿ ಬರುವಂತಹ ಆರು ಘಟಕಗಳ, ಅಂದ್ರೆ ಭೌತಶಾಸ್ತ್ರ, ರಸಾಯನಶಾಸ್ತ್ರ ಮತ್ತು ಜೀವಶಾಸ್ತ್ರಗಳಿಗೆ ಸಂಬಂಧಪಟ್ಟಿರುವಂತಹ ಮೊದಲ ಸೆಮಿಸ್ಟರ್ನ ಆರೂ ಘಟಕಗಳಿಗೆ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಎಲ್ ಬಿ ಆಧಾರವಾಗಿಟ್ಟುಕೊಂಡು ಮಾಡಲಾಗಿರ್ತಕ್ಕಂಥದ್ದು. ಈಗ ಆ ಒಂದು ಪ್ರಶ್ನೆ ಪತ್ರಿಕೆಯನ್ನ ನೋಡ್ತಾ ಹೋಗೋಣ. ಮೊದಲನೇದಾಗಿ ಅಧ್ಯಾಯ ಒಂದು, ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು ಅನ್ನುವಂಥದ್ದು. ಮೊದಲಿಗೆ ಬಹು ಆಯ್ಕೆ ಪ್ರಶ್ನೆಗಳಿವೆ. ಒಂದು ಅಂಕದ ಮೂರು ಪ್ರಶ್ನೆ ಅಂದ್ರೆ ಒಟ್ಟು ಅಂಕಗಳಿಲ್ಲಿ ಮೂರು ಅನ್ನುವಂಥದ್ದು. ಒಂದನೇ ಪ್ರಶ್ನೆ, ವಿದ್ಯುತ್ ವಿಭಜನೆಯಲ್ಲಿ ಹೈಡ್ರೋಜನ್ ಮತ್ತು ಆಕ್ಸಿಜನ್ ಅನಿಲಗಳು ಉಂಟಾಗುವ ಕ್ರಿಯೆಯನ್ನ ಸ್ಥಾನಪಲ್ಲಟ ಕ್ರಿಯೆ, ಬಹಿರುಷ್ಣಕ ಕ್ರಿಯೆ, ಅಂತರುಷ್ಣಕ ಕ್ರಿಯೆ, ರೆಡಾಕ್ಸ್ ಕ್ರಿಯೆ ಅನ್ನುವಂಥದ್ದು. ಇನ್ನು ಎರಡನೇದು, ಕೆಳಗಿನವುಗಳಲ್ಲಿ ರಾಸಾಯನಿಕ ಬದಲಾವಣೆಗೆ ಉದಾಹರಣೆ ಎಂದರೆ ನೀರಿನಲ್ಲಿ ಉಪ್ಪು ಕರಗುವುದು, ಕಾಗದ ತುಂಡರಿಸುವುದು, ಕಬ್ಬಿಣ ತುಕ್ಕು ಹಿಡಿಯುವುದು, ನೀರು ಕುದಿಯುವುದು. ಮೂರನೇದು, ತಾಮ್ರದ ಸಲ್ಫೇಟ್ನಿಂದ ತಾಮ್ರ ತಾಮ್ರವನ್ನ ಸ್ಥಾನ ಪಲ್ಲಟಿಸುವ ಲೋಹ ಚಿನ್ನ, ಬೆಳ್ಳಿ, ತಾಮ್ರ, ಕಬ್ಬಿಣ. ಇನ್ನ ಒಂದು ಅಂಕದ ನಾಲ್ಕು ಪ್ರಶ್ನೆಗಳು, ಒಟ್ಟು ನಾಲ್ಕು ಅಂಕಗಳು. ಪ್ರಶ್ನೆ ಸಂಖ್ಯೆ ಎರಡು, ಇದರಲ್ಲಿ ನಾಲ್ಕನೇ ಪ್ರಶ್ನೆ, ರಾಸಾಯನಿಕ ಕ್ರಿಯೆ ಎಂದರೇನು? ಐದನೇದು, ಕ್ಯಾಲ್ಸಿಯಂ ಆಕ್ಸೈಡ್ ನೀರಿನೊಂದಿಗೆ ವರ್ತಿಸಿದಾಗ ಉತ್ಪತ್ತಿಯಾಗುವ ಉತ್ಪನ್ನವನ್ನು ಹೆಸರಿಸಿ. ಆರನೇದು, ಮ್ಯಾಗ್ನೀಸಿಯಂ ಪಟ್ಟಿಯು ಗಾಳಿಯಲ್ಲಿ ಬಿಳಿ ಜ್ವಾಲೆಯೊಂದಿಗೆ ಉರಿದು ಮ್ಯಾಗ್ನೀಸಿಯಂ ಆಕ್ಸೈಡ್ ಆಗಿ ಬದಲಾಗುತ್ತದೆ. ಈ ಕ್ರಿಯೆಯ ವಿಧವನ್ನು ತಿಳಿಸಿ. ಏಳನೇ ಪ್ರಶ್ನೆ, ಕಬ್ಬಿಣದ ವಸ್ತುಗಳಿಗೆ ಬಣ್ಣ ಬಳಿಯುತ್ತಾರೆ ಏಕೆ? ಇನ್ನ ಪ್ರಶ್ನೆ ಸಂಖ್ಯೆ ಮೂರು, ಎರಡು ಅಂಕದ ಮೂರು ಪ್ರಶ್ನೆಗಳು, ಒಟ್ಟು ಆರು ಅಂಕ. ಇಲ್ಲಿ ಎಂಟನೇ ಪ್ರಶ್ನೆ, ವಿಭಜನೆ ಕ್ರಿಯೆ ಎಂದರೇನು? ಉದಾಹರಣೆಯನ್ನ ಕೊಡಿ. ಒಂಬತ್ತನೇ ಪ್ರಶ್ನೆ, ರಾಸಾಯನಿಕ ಕ್ರಿಯೆ ನಡೆದಿದೆ ಎಂದು ನಿರ್ಧರಿಸಲು ಸಹಾಯ ಮಾಡುವ ವೀಕ್ಷಣೆಗಳು ಯಾವುವು? ಹತ್ತನೇ ಪ್ರಶ್ನೆ, ಅಂತರುಷ್ಣಕ ಕ್ರಿಯೆ ಮತ್ತು ಬಹಿರುಷ್ಣಕ ಕ್ರಿಯೆಗಳು ಎಂದರೇನು? ಒಂದೊಂದು ಉದಾಹರಣೆಯನ್ನ ಕೊಡಿ ಅನ್ನುವಂಥದ್ದು. ಇನ್ನು ಪ್ರಶ್ನೆ ಸಂಖ್ಯೆ ನಾಲ್ಕು, ಮೂರು ಅಂಕದ ಒಂದು ಪ್ರಶ್ನೆ, ಒಟ್ಟು ಅಂಕಗಳು ಮೂರು. ಹನ್ನೊಂದನೇ ಪ್ರಶ್ನೆ, ಒಂದು ಪ್ರಣಾಳದಲ್ಲಿ ಐದು ಎಂ ಎಲ್ ಸೋಡಿಯಂ ಸಲ್ಫೇಟ್ ದ್ರಾವಣಕ್ಕೆ ಅಷ್ಟೇ ಪ್ರಮಾಣದ ಬೇರಿಯಂ ಕ್ಲೋರೈಡ್ ದ್ರಾವಣವನ್ನು ಸೇರಿಸಿದಾಗ ಒಂದನೆಯದು, ಈ ಕ್ರಿಯೆಯಲ್ಲಿ ಉತ್ಪಾ ಉತ್ಪತ್ತಿಯಾಗುವ ಜಲವಿಲೀನಗೊಳ್ಳದ ಬಿಳಿಯ ಪ್ರಕ್ಷೇಪ ಯಾವುದು? ಬಿಳಿ ಪ್ರಕ್ಷೇಪ ಉಂಟಾಗಲು ಕಾರಣವಾದ ಅಯಾನುಗಳನ್ನು ಹೆಸರಿಸಿ. ಇಲ್ಲಿ ಜರುಗುವ ರಾಸಾಯನಿಕ ಕ್ರಿಯೆಯ ವಿಧವನ್ನು ತಿಳಿಸಿ ಅಂತ ಮೂರಿವೆ. ಇನ್ನು ಪ್ರಶ್ನೆ ಸಂಖ್ಯೆ ಐದು, ನಾಲ್ಕು ಅಂಕದ ಒಂದು ಪ್ರಶ್ನೆ, ಒಟ್ಟು ಅಂಕಗಳು ನಾಲ್ಕು. ಹನ್ನೆರಡನೇ ಪ್ರಶ್ನೆ, ಸೀಸದ ನೈಟ್ರೇಟ್ ದ್ರಾವಣಕ್ಕೆ ಪೊಟ್ಯಾಸಿಯಂ ಅಯೋಡೈಡ್ ದ್ರಾವಣವನ್ನು ಮಿಶ್ರಣ ಮಾಡಿದಾಗ ಉಂಟಾಗುವ ರಾಸಾಯನಿಕ ಕ್ರಿಯೆಗೆ ಸಂಬಂಧಿಸಿದಂತೆ ಕೊಟ್ಟಿರುವ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂದನೇದು, ಈ ಕ್ರಿಯೆಯ ಸರಿದೂಗಿಸುವ ಸಮೀಕರಣ ಬರೆಯಿರಿ. ಎರಡನೇದು, ಈ ಕ್ರಿಯೆಯಲ್ಲಿ ಉಂಟಾಗುವ ಪ್ರಕ್ಷೇಪವನ್ನು ಹೆಸರಿಸಿ. ಇನ್ನು ಮೂರನೇದು, ಪ್ರಕ್ಷೇಪದ ಬಣ್ಣ ತಿಳಿಸಿ. ಇದು ರಾಸಾಯನ ಇದು ಯಾವ ವಿಧದ ರಾಸಾಯನಿಕ ಕ್ರಿಯೆಯನ್ನು ತಿಳಿಸಿ ಅನ್ನುವಂಥದ್ದು. ಇದು ಮೊದಲನೇ ಘಟಕಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ. ಇನ್ನು ಎರಡನೇ ಘಟಕ ಅಧ್ಯಾಯ ಎರಡು ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು ಅನ್ನುವಂಥದ್ದು. ಇಲ್ಲಿ ಕೂಡ ಇಪ್ಪತ್ತು ಅಂಕಗಳಿಗಾಗಿ ಹತ್ತನೇ ತರಗತಿ ವಿಜ್ಞಾನ ವಿಷಯದ ಎರಡನೇ ಘಟಕ. ಮೊದಲಿಗೆ ಬಹು ಆಯ್ಕೆ ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ. ಒಂದು ಅಂಕದ ಮೂರು ಪ್ರಶ್ನೆ. ಒಂದು ಲಿಟ್ಮಸ್ ಕಾಗದವನ್ನ ಕೆಂಪು ಬಣ್ಣಕ್ಕೆ ಬದಲಾಯಿಸುವ ವಸ್ತು ಸುಣ್ಣದ ತಿಳಿನೀರು, ಶುದ್ಧ ನೀರು, ಸೋಡಿಯಂ ಹೈಡ್ರಾಕ್ಸೈಡ್ ದ್ರಾವಣ, ಜಠರ ರಸ. ಎರಡನೇದು ಆಮ್ಲದ ಪಿ ಎಚ್ ಮೌಲ್ಯದ ವ್ಯಾಪಿ ವ್ಯಾಪ್ತಿ zero to seven, two to twelve, seven to fourteen, twelve to fourteen ಅನ್ನುವಂಥದ್ದು. ಮೂರನೆಯದು ತುರಿಕೆ ಗಿಡದ ಎಲೆಗಳ ಚುಚ್ಚುವ ಕೂದಲುಗಳಲ್ಲಿರುವ ಆಮ್ಲ ಮೆಥನೋಯಿಕ್ ಆಮ್ಲ, ಆಕ್ಸಾಲಿಕ್ ಆಮ್ಲ, ಸಿಟ್ರಿಕ್ ಆಮ್ಲ, ಲ್ಯಾಕ್ಟಿಕ್ ಆಮ್ಲ. ಇನ್ನು ಪ್ರಶ್ನೆ ಸಂಖ್ಯೆ ಎರಡು, ಇಲ್ಲಿ ಒಂದು ಅಂಕದ ನಾಲ್ಕು ಪ್ರಶ್ನೆಗಳು, ಒಟ್ಟು ನಾಲ್ಕು ಅಂಕಗಳು. ತಟಸ್ಥೀಕರಣ ಎಂದರೇನು? ಉಭಯವರ್ತಿ ಆಕ್ಸೈಡ್ ಎಂದರೇನು? ಆರನೇದು ಮಾರ್ಜಕಗಳನ್ನು ಬಳಸಿ ನೀರಿನ ಗಡಸುತನವನ್ನು ಪರೀಕ್ಷಿಸಬಹುದೇ? ಕಾರಣ ಕೊಡಿ. ವಾಷಿಂಗ್ ಸೋಡಾದ ಎರಡು ಉಪಯೋಗಗಳನ್ನು ಬರೆಯಿರಿ. ಇನ್ನು ಪ್ರಶ್ನೆ ಸಂಖ್ಯೆ ಮೂರು, ಎರಡು ಅಂಕದ ಮೂರು ಪ್ರಶ್ನೆಗಳು, ಒಟ್ಟು ಆರು ಅಂಕಗಳು. ಆರು ಎಂಟನೇ ಪ್ರಶ್ನೆ, ತಾಜ್ ತಾಜಾ ಹಾಲಿನ ಪಿ ಎಚ್ ಸಿಕ್ಸ್ ಅದು ಮೊಸರಾಗದಂತೆ ಆದಂತೆ ಅದರ ಪಿ ಎಚ್ ಹೇಗೆ ಬದಲಾಗುತ್ತದೆ ವಿವರಿಸಿ. ಒಂಬತ್ತನೇ ಪ್ರಶ್ನೆ, ಮಳೆ ನೀರು ವಿದ್ಯುತ್ ಪ್ರವಾಹವನ್ನು ಹರಿಯಲು ಬಿಡುತ್ತದೆ, ಆದರೆ ಅಸವಿತ ನೀರು ವಿದ್ಯುತ್ ಪ್ರವಾಹವನ್ನು ಹರಿಯಲು ಬಿಡುವುದಿಲ್ಲ ಏಕೆ? ಹತ್ತನೇ ಪ್ರಶ್ನೆ, ಒಂದು ಜಮೀನಿಗೆ ಕೃಷಿ ತಜ್ಞರು ನಿರ್ದಿಷ್ಟ ಪ್ರಮಾಣದ ಸುಣ್ಣವನ್ನು ಸೇರಿಸಲು ಸಲಹೆ ನೀಡಿದರೆ ಇದಕ್ಕೆ ಕಾರಣವೇನು ತಿಳಿಸಿ. ಇನ್ನ ಮೂರು ಪ್ರಶ್ನೆ ಸಂಖ್ಯೆ ನಾಲ್ಕು, ಮೂರು ಅಂಕದ ಒಂದು ಪ್ರಶ್ನೆ, ಒಟ್ಟು ಅಂಕಗಳು ಮೂರು. ಹನ್ನೊಂದನೇ ಪ್ರಶ್ನೆ, ಈ ಕೆಳಗಿನ ಸಂಯುಕ್ತಗಳ ಅಣುಸೂತ್ರಗಳನ್ನು ಬರೆದು ಪ್ರತಿಯೊಂದರ ಉಪಯೋಗಗಳನ್ನು ತಿಳಿಸಿ. ಚೆಲುವೆ ಪುಡಿ, ಏದು ಪ್ಲಾಸ್ಟರ್ ಆಫ್ ಪ್ಯಾರಿಸ್. ಇನ್ನು ಪ್ರಶ್ನೆ ಸಂಖ್ಯೆ ಐದು, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ನಾಲ್ಕು ಅಂಕದ ಒಂದು ಪ್ರಶ್ನೆ, ಒಟ್ಟು ನಾಲ್ಕು ಅಂಕಗಳು. ಆಮ್ಲ ಮತ್ತು ಪ್ರತ್ಯಾಮ್ಲಗಳ ನಡುವಣ ವ್ಯತ್ಯಾಸಗಳನ್ನ ಪಟ್ಟಿ ಮಾಡಿ. ಇದು ಎರಡನೇ ಘಟಕ. ಇನ್ನ ನೆಕ್ಸ್ಟ್ ಘಟಕ ಜೀವಶಾಸ್ತ್ರಕ್ಕೆ ಸಂಬಂಧಪಟ್ಟಿರುವಂತ ಐದನೇ ಘಟಕ ಜೀವಕ್ರಿಯೆಗಳು. ಇದು ಕೂಡ ಮೊದಲನೇ ಸೆಮಿಸ್ಟರ್ ನಲ್ಲಿ ಇರುವಂತದ್ದು. ನಾವು ಕಂಟಿನ್ಯೂ ಆಗಿ ಒಂದು, ಎರಡು ಮತ್ತು ಐದನೇ ಘಟಕವನ್ನ ಬೋಧನೆಯನ್ನ ಮಾಡ್ತಕ್ಕಂಥದ್ದು ಮೊದಲನೇ ಸೆಮಿಸ್ಟರ್ ಅಲ್ಲಿ ಬರ್ತಕ್ಕಂಥದ್ದು. ಮತ್ತೆ ಬಹು ಆಯ್ಕೆ ಪ್ರಶ್ನೆಗಳನ್ನು ನೋಡೋಣ. ಇಲ್ಲಿ ಒಂದು ಅಂಕದ ಎರಡು ಪ್ರಶ್ನೆ, ಒಟ್ಟು ಎರಡು ಅಂಕಗಳು. ಮನುಷ್ಯರಲ್ಲಿ ಮೂತ್ರಪಿಂಡಗಳ ಪ್ರಮುಖ ಕಾರ್ಯ ಪೋಷಣೆ, ಉಸಿರಾಟ, ವಿಸರ್ಜನೆ, ಸಂತಾನೋತ್ಪತ್ತಿ. ಎರಡನೇದು ಮೂತ್ರಜನಕಾಂಗದ ರಚನಾತ್ಮಕ ಮತ್ತು ಕಾರ್ಯಾತ್ಮಕ ಘಟಕ ನ್ಯೂರಾನ್, ನೆಫ್ರಾನ್, ಕೋಶ, ಸ್ನಾಯುಕೋಶ. ಇನ್ನು ಪ್ರಶ್ನೆ ಸಂಖ್ಯೆ ಎರಡು, ಒಂದು ಅಂಕದ ಮೂರು ಪ್ರಶ್ನೆಗಳು, ಒಟ್ಟು ಮೂರು ಅಂಕಗಳು. ಮೂರನೇ ಜೀವಕ್ರಿಯೆಗಳು ಎಂದರೇನು? ಉಸಿರಾಟದ ಎರಡು ವಿಧಗಳನ್ನು ಹೆಸರಿಸಿ. ದ್ಯುತಿ ಸಂಶ್ಲೇಷಣೆ ಎಂದರೇನು? ಇನ್ನು ಪ್ರಶ್ನೆ ಸಂಖ್ಯೆ ಮೂರು, ಎರಡು ಅಂಕದ ಮೂರು ಪ್ರಶ್ನೆಗಳು, ಒಟ್ಟು ಆರು ಅಂಕಗಳು. ತೆರೆದ ಪತ್ರರಂಧ್ರವನ್ನು ತೋರಿಸುವ ಚಿತ್ರವನ್ನು ಬರೆದು ಕೆಳಗಿನ ಭಾಗಗಳನ್ನು ಗುರುತಿಸಿ. ಕಾವಲು ಕೋಶಗಳು, ಪತ್ರರಂಧ್ರ. ಏಳನೇ, ಚಪಾತಿಯನ್ನು ನಿಧಾನವಾಗಿ ಜಿಗಿದು ತಿಂದಾಗ ಸಿಹಿಯಾಗಿ ರಚಿಸುತ್ತದೆ ಏಕೆ? ನೆಫ್ರಾನ್ ರಚನೆಯನ್ನು ತೋರಿಸುವ ಚಿತ್ರವನ್ನು ಬರೆಯಿರಿ ಮತ್ತು ಗ್ಲಾಮರುಲಸ್ ಅನ್ನು ಗುರುತಿಸಿ ಅಂತ.
ಇನ್ನು ಪ್ರಶ್ನೆ ಸಂಖ್ಯೆ ನಾಲ್ಕು, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಒಂಬತ್ತನೇ ಪ್ರಶ್ನೆ, ಸಾಗಾಣಿಕೆಯಲ್ಲಿ ರಕ್ತದ ಘಟಕಗಳನ್ನು ಹೆಸರಿಸಿ ಮತ್ತು ಅವುಗಳ ಕಾರ್ಯಗಳನ್ನು ಬರೆಯಿರಿ. ಇನ್ನು ಪ್ರಶ್ನೆ ಸಂಖ್ಯೆ ಐದು, ಐದು ಅಂಕದ ಒಂದು ಪ್ರಶ್ನೆ, ಒಟ್ಟು ಅಂಕಗಳು ಐದು. ಹತ್ತನೇ ಪ್ರಶ್ನೆ, ವಾಯುವಿಕ ಉಸಿರಾಟದಲ್ಲಿ ಗ್ಲೂಕೋಸ್ ಹೇಗೆ ಶಕ್ತಿಯಾಗಿ ಹೇಗೆ ಶಕ್ತಿ ಅಣುವಾಗಿ ಪರಿವರ್ತನೆಯಾಗುತ್ತದೆ? ಉಸಿರಾಟ ಪ್ರಕ್ರಿಯೆಯಲ್ಲಿ ಗಾಳಿಗೂಡುಗಳ ಪಾತ್ರವೇನು? ಬೀದು ಸಸ್ಯಗಳಲ್ಲಿ ಕಂಡುಬರುವ ವಿವಿಧ ವಿಸರ್ಜನಾ ತಂತ್ರಗಳು ಯಾವುವು ಅಂತಕ್ಕಂಥನ್ನ ಉತ್ತರವನ್ನ ಬರೀತಕ್ಕಂಥ. ನೆಕ್ಸ್ಟ್ ಮುಂದಿನ ಘಟಕ ಆರನೇ ಘಟಕ, ಇದು ಜೀವಶಾಸ್ತ್ರ ಸಹ ನಿಯಂತ್ರಣ ಮತ್ತು ಸಹಭಾಗಿತ್ವ ಅನ್ನುವಂಥದ್ದು. ಇಲ್ಲಿ ಕೂಡ ಬಹು ಆಯ್ಕೆ ಪ್ರಶ್ನೆಗಳನ್ನ ಒಂದು ಅಂಕದ ಮೂರು ಪ್ರಶ್ನೆಗಳಿವೆ, ಒಟ್ಟು ಅಂಕಗಳು ಮೂರು. ಒಂದನೇ ಪ್ರಶ್ನೆ, ನರಕೋಶದಲ್ಲಿ ನರವೇಗಗಳು ಸಂಚರಿಸುವ ಸರಿಯಾದ ಮಾರ್ಗವನ್ನ ಇಲ್ಲಿ ನಾಲ್ಕು ಆಪ್ಷನ್ಗಳನ್ನು ಕೊಟ್ಟಿದ್ದಾರೆ. ಸೂಕ್ತವಾದ ಉತ್ತರವನ್ನು ಆಯ್ಕೆ ಮಾಡಿ. ಅಂದರೆ ಡೆಂಡ್ರೈಟ್, ಆಕ್ಸಾನ್, ಕೋಶಕಾಯ, ನರತುದಿ. ಡೆಂಡ್ರೈಟ್, ನರತುದಿ, ಕೋಶಕಾಯ, ಆಕ್ಸಾನ್ ಸರಿಯಾದ ಕ್ರಮವನ್ನು ಇಲ್ಲಿ ಆಯ್ಕೆ ಮಾಡಿ ಯಾವುದಿದೆ ಅಂತಕ್ಕಂಥ ಉತ್ತರವನ್ನ ಬರೀತಕ್ಕಂಥದ್ದು. ಎರಡನೇದು, ಎರಡು ನರಕೋಶಗಳ ನಡುವಿನ ಅಂತರವನ್ನು ಹೀಗೆ ಕರೆಯುತ್ತಾರೆ: ಡೆಂಡ್ರೈಟ್, ಸಂಸರ್ಗ, ಆಕ್ಸಾನ್, ಇಂಪಲ್ಸ್. ಮೂರನೇದು, ಸಸ್ಯಗಳ ದ್ವಿತೀಯ ಅನುವರ್ತನೆಗೆ ಕಾರಣವಾದ ಸಸ್ಯ ಹಾರ್ಮೋನ್ ಆಕ್ಸಿನ್, ಸೈಟೋಕೈನಿನ್, ಅಬ್ಸಿಸಿಕ್ ಆಮ್ಲ, ಜಿಬ್ಬರ್ಲಿನ್ ಅನ್ನುವಂಥದ್ದು. ಪ್ರಶ್ನೆ ಸಂಖ್ಯೆ ಎರಡು, ಒಂದು ಅಂಕದ ನಾಲ್ಕು ಪ್ರಶ್ನೆ, ಒಟ್ಟು ನಾಲ್ಕು ಅಂಕಗಳು. ನಾಲ್ಕನೇ ಪ್ರಶ್ನೆ, ನರಕೋಶ ಎಂದರೇನು ಅಥವಾ ನ್ಯೂರಾನ್? ಪರಾವರ್ತಿತ ಪ್ರಕ್ರಿಯೆ ಎಂದರೇನು? ಉದಾಹರಣೆ ಕೊಡಿ. ಐಚ್ಛಿಕ ಕ್ರಿಯೆಯ ಅರ್ಥವನ್ನು ತಿಳಿಸಿ. ಏಳನೇದು, ಯಾವ ಹಾರ್ಮೋನ್ ಸಸ್ಯಗಳ ಬೆಳವಣಿಗೆಯನ್ನು ಪ್ರತಿಬಂಧಿಸುತ್ತದೆ? ಇನ್ನು ಪ್ರಶ್ನೆ ಸಂಖ್ಯೆ ಮೂರು, ಎರಡು ಅಂಕದ ಮೂರು ಪ್ರಶ್ನೆಗಳು, ಒಟ್ಟು ಆರು ಅಂಕಗಳು. ಎಂಟನೇ ಪ್ರಶ್ನೆ, ಪ್ರಾಣಿಗಳಲ್ಲಿ ರಾಸಾಯನಿಕ ಹೊಂದಾಣಿಕೆಯು ಹೇಗೆ ನಡೆಯುತ್ತದೆ? ಥೈರಾಯಿಡ್ ಗ್ರಂಥಿಯ ಕಾರ್ಯವು ಮಾನವನ ಸಮತೋಲಿತ ಬೆಳವಣಿಗೆಗೆ ಹೇಗೆ ಸಹಾಯಕವಾಗಿದೆ? ಹತ್ತನೇ ಪ್ರಶ್ನೆ, ಪ್ರಾಣಿಗಳಲ್ಲಿ ಸಹಭಾಗಿತ್ವ ಮತ್ತು ನಿಯಂತ್ರಣಕ್ಕಾಗಿ ಇರುವ ನರ ಮತ್ತು ಹಾರ್ಮೋನುಗಳ ಕಾರ್ಯವಿಧಾನಗಳ ವ್ಯತ್ಯಾಸ ಬರೆಯಿರಿ. ಇನ್ನು ಪ್ರಶ್ನೆ ಸಂಖ್ಯೆ ನಾಲ್ಕು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೂರು ಅಂಕದ ಒಂದು ಪ್ರಶ್ನೆ, ಒಟ್ಟು ಅಂಕಗಳು ಮೂರು. ಹನ್ನೊಂದನೇದು, ಮಾನವನ ಮೆದುಳಿನ ರಚನೆಯ ಚಿತ್ರವನ್ನು ಬರೆಯಿರಿ ಮತ್ತು ಭಾಗಗಳನ್ನು ಗುರುತಿಸಿ. ಇನ್ನು ಹನ್ನೆರಡನೇ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಐದರಲ್ಲಿ ನಾಲ್ಕು ಅಂಕದ ಒಂದು ಪ್ರಶ್ನೆ, ಒಟ್ಟು ನಾಲ್ಕು ಅಂಕಗಳು. ಬಳ್ಳಿ ಸಸ್ಯವೊಂದು ಬೆಳೆದಂತೆ ನಿರ್ದಿಷ್ಟ ದಿಕ್ಕಿನ ಕಡೆಗೆ ಅದು ಚಲಿಸುತ್ತಿರುವಂತೆ ಕಾಣುತ್ತದೆ ಹೇಗೆ? ಬೀದು ಪ್ರಾಣಿಗಳಲ್ಲಿ ರಾಸಾಯನಿಕ ಸಂವಹನದ ಅಗತ್ಯವನ್ನ ವಿವರಿಸಿ ಅಂತ. ಮುಂದಿನ ಪಾಠ ಭೌತಶಾಸ್ತ್ರಕ್ಕೆ ಸಂಬಂಧಪಟ್ಟಿರುವಂತದ್ದು, ಅಧ್ಯಾಯ ಹನ್ನೊಂದು, ವಿದ್ಯುತ್ ಶಕ್ತಿ ಅನ್ನುವಂತ ಪಾಠ. ಇಲ್ಲಿ ಒಂದು ಅಂಕದ ಎರಡು ಪ್ರಶ್ನೆಗಳು, ಎರಡು ಅಂಕಗಳು. ವಿದ್ಯುತ್ ಸಾಮರ್ಥ್ಯದ ಸೂತ್ರ P is equal to I R, V into I is equal to P, P is equal to V R, V R is equal to P. ಎರಡನೇದು, ವಿದ್ಯುತ್ ಪ್ರವಾಹದ ಎಸ್ ಐ ಏಕಮಾನ ಅಂಪಿಯರ್, ಓಮ್, ವೋಲ್ಟ್, ವ್ಯಾಟ್. ಇನ್ನು ಪ್ರಶ್ನೆ ಸಂಖ್ಯೆ ಎರಡು, ಒಂದು ಅಂಕದ ಮೂರು ಪ್ರಶ್ನೆಗಳು, ಒಟ್ಟು ಅಂಕಗಳು ಮೂರು. ಒಂದು ಯೂನಿಟ್ ಅಂದ್ರೆ ಒನ್ ಕಿಲೋ ವ್ಯಾಟ್ ಎಂದರೆ ಎಷ್ಟು ಜೂಲ್ಗಳು ಅಂತ ಮೂರನೇದು. ವಾಹಕದ ರೋಧ ಎಂದರೇನು? ವಾಹಕದ ಎರಡು ಬಿಂದುಗಳ ನಡುವಿನ ವಿಭವಾಂತರ ಒಂದು ವೋಲ್ಟ್, ಈ ಹೇಳಿಕೆಯನ್ನು ಅರ್ಥೈಸಿ. ಪ್ರಶ್ನೆ ಸಂಖ್ಯೆ ಮೂರು, ಎರಡು ಅಂಕದ ಮೂರು ಪ್ರಶ್ನೆಗಳು, ಒಟ್ಟು ಆರು ಅಂಕ.
ವಿದ್ಯುತ್ ಫ್ಯೂಸ್ನ ಕಾರ್ಯದ ತತ್ವವನ್ನು ವಿವರಿಸಿ. ಏಳನೇದು, ವಿದ್ಯುತ್ ಮಂಡಲ ಎಂದರೇನು? ವಿದ್ಯುತ್ ಕೋಶ, ವಿದ್ಯುತ್ ಬಲ್ಬ್, ಅಮ್ಮೀಟರ್ ಮತ್ತು ಪ್ಲಗ್ ಕೀಯನ್ನು ಹೊಂದಿರುವ ಒಂದು ಸರಳ ವಿದ್ಯುತ್ ಮಂಡಲದ ರೇಖಾಚಿತ್ರವನ್ನ ರಚಿಸಿ ಅಂತ. ಇನ್ನು ಎಂಟನೇ ಪ್ರಶ್ನೆ, ಗೃಹ ವಿದ್ಯುತ್ ಮಂಡಲದಲ್ಲಿ ವಿದ್ಯುತ್ ಉಪಕರಣಗಳನ್ನು ಸಮಾಂತರವಾಗಿ ಸಂಪರ್ಕಿಸಬಹುದು, ಉತ್ತಮ ಕ್ರಮಕ್ಕೆ ಎರಡು ಉದಾಹರಣೆಗಳನ್ನ ಕೊಡಿ ಅಂತಿದೆ. ಇನ್ನು ಪ್ರಶ್ನೆ ಸಂಖ್ಯೆ ನಾಲ್ಕು, ನಾಲ್ಕು ಅಂಕದ ಒಂದು ಪ್ರಶ್ನೆ, ಒಟ್ಟು ನಾಲ್ಕು ಅಂಕಗಳು. ಒಂಬತ್ತನೇ ಪ್ರಶ್ನೆ, ಜೋಲ್ನ ನಿಯಮವನ್ನು ಅನ್ವಯಿಸಿ ಕಾರ್ಯನಿರ್ವಹಿಸುವ ಯಾವುದಾದರೂ ಎರಡು ಸಾಧನಗಳನ್ನು ಹೆಸರಿಸಿ. ಬಿ, ವಿದ್ಯುತ್ ಉಷ್ಣೋತ್ಪಾದನಾ ಸಾಧನಗಳಲ್ಲಿ ನೈಕ್ರೋಮ್ನಂತಹ ಮಿಶ್ರಲೋಹಗಳನ್ನ ಉಪಯೋಗಿಸುತ್ತಾರೆ ಏಕೆ? ಇನ್ನು ಪ್ರಶ್ನೆ ಸಂಖ್ಯೆ ಐದು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಐದು ಅಂಕದ ಒಂದು ಪ್ರಶ್ನೆ, ಒಟ್ಟು ಅಂಕಗಳು ಐದು. ಅದರಲ್ಲಿ ಒಂದನೇದು, ಎರಡು ಬಿಂದುಗಳ ನಡುವಿನ ವಿಭವಾಂತರ ಒಂದು ವೋಲ್ಟ್, ಈ ಹೇಳಿಕೆಯ ಅರ್ಥವನ್ನು ತಿಳಿಸಿ. ವಿಭವಾಂತರವನ್ನು ಅಳೆಯಲು ಬಳಸುವ ಸಾಧನವನ್ನು ಹೆಸರಿಸಿ. ಒಂದು ವಾಹಕದ ರೋಧ ಎಂದರೇನು? ವಿದ್ಯುತ್ ಸಾಮರ್ಥ್ಯ ಎಂದರೇನು? ಅದನ್ನು ಕಂಡುಹಿಡಿಯಲು ಬಳಸುವ ಮೂರು ಸೂತ್ರಗಳನ್ನ ಬರೆಯಿರಿ ಅಂತ. ಇನ್ನ ಕೊನೆಯ ಘಟಕ ಆರನೇ ಘಟಕ ಅಂದ್ರೆ ಅಧ್ಯಾಯ ಹನ್ನೆರಡು, ಇದು ಭೌತಶಾಸ್ತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳು. ಇದು ಇಪ್ಪತ್ತು ಅಂಕಗಳಿಗೆ ಆಗಿರುವಂತಹ ಪ್ರಶ್ನೆ ಪತ್ರಿಕೆ. ಇಲ್ಲಿ ಒಂದು ಅಂಕದ ಮೂರು ಪ್ರಶ್ನೆ, ಒಟ್ಟು ಮೂರು ಅಂಕಗಳು. ಫ್ಲೇಮಿಂಗನ ಎಡಗೈ ನಿಯಮದಲ್ಲಿ ಮಧ್ಯದ ಬೆರಳು ಸೂಚಿಸುವ ದಿಕ್ಕು ಕಾಂತಕ್ಷೇತ್ರ, ವಿದ್ಯುತ್ ಪ್ರವಾಹ, ವಾಹಕದ ಚಲನೆ, ಪ್ರೇರಿತ ವಿದ್ಯುತ್ ಪ್ರವಾಹ. ಎರಡನೇ ಪ್ರಶ್ನೆ, ಕಾಂತೀಯ ಬಲರೇಖೆಗಳ ಸಾಂದ್ರತೆಯು ಹೆಚ್ಚಾದಲ್ಲಿ ಕಾಂತಕ್ಷೇತ್ರದ ಬಲವು ಹೆಚ್ಚಾಗಿರ್ತದೆ, ಕಡಿಮೆ ಆಗಿರ್ತದೆ, ತಟಸ್ಥವಾಗಿರ್ತದೆ, ಸೊನ್ನೆ ಆಗಿರ್ತದೆ. ಮೂರನೇದು, ದಂಡಕಾಂತವೊಂದರಲ್ಲಿ ಕಾಂತೀಯ ಬಲ ಅಧಿಕವಿರುವ ಭಾಗ ಎನ್ ತುದಿಯಲ್ಲಿ, ಎಸ್ ತುದಿಯಲ್ಲಿ, ಎನ್ ಮತ್ತು ಎಸ್ಗಳ ನಡುವೆ ಎರಡೂ ತುದಿಯಲ್ಲಿ. ಪ್ರಶ್ನೆ ಸಂಖ್ಯೆ ಎರಡು, ಒಂದು ಅಂಕದ ನಾಲ್ಕು ಪ್ರಶ್ನೆ, ಒಟ್ಟು ನಾಲ್ಕು ಅಂಕಗಳು. ಕಾಂತಕ್ಷೇತ್ರ ಎಂದರೇನು? ಬಲಗೈನ ಹೆಬ್ಬೆರಳ ನಿಯಮದಲ್ಲಿ ಹೆಬ್ಬೆರಳು ಏನನ್ನು ಸೂಚಿಸುತ್ತದೆ? ಆರನೇ ಪ್ರಶ್ನೆ, ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ ಏಕೆ? ಕಾಂತಕ್ಷೇತ್ರವನ್ನು ಉಂಟು ಮಾಡುವ ಎರಡು ವಿಧಾನಗಳನ್ನು ಪಟ್ಟಿ ಮಾಡಿ. ಇನ್ನು ಪ್ರಶ್ನೆ ಸಂಖ್ಯೆ ಮೂರು, ಎರಡು ಅಂಕದ ಮೂರು ಪ್ರಶ್ನೆಗಳು, ಒಟ್ಟು ಆರು ಅಂಕ. ಎಂಟನೇ ಪ್ರಶ್ನೆ, ಕಾಂತೀಯ ಬಲರೇಖೆಗಳ ಗುಣಗಳನ್ನು ತಿಳಿಸಿ. ಸೊಲೆನಾಯ್ಡ್ ಎಂದರೇನು? ಇದನ್ನು ವಿದ್ಯುತ್ ಕಾಂತವಾಗಿ ಹೇಗೆ ಪರಿ ಪರಿವರ್ತಿಸಬಹುದು? ಪ್ರಶ್ನೆ ಸಂಖ್ಯೆ ಹತ್ತು, ಒಂದು ವಿದ್ಯುತ್ ಮಂಡಲದಲ್ಲಿ ಓವರ್ಲೋಡ್ ಉಂಟಾಗಲು ಕಾರಣಗಳೇನು? ಇನ್ನು ಪ್ರಶ್ನೆ ಸಂಖ್ಯೆ ನಾಲ್ಕು, ಒಂದ್ ಮೂರು ಅಂಕದ ಒಂದು ಪ್ರಶ್ನೆ, ಒಟ್ಟು ಅಂಕಗಳು ಮೂರು. ಕಾಂತಕ್ಷೇತ್ರದ ಸಾಪೇಕ್ಷ ಶಕ್ತಿಯನ್ನು ನಿರ್ಧರಿಸಲು ಸಹಾಯಕವಾಗುವ ಅಂಶ ಯಾವುದು? ಪ್ರಶ್ನೆ ಸಂಖ್ಯೆ ಐದು, ನಾಲ್ಕು ಅಂಕದ ಒಂದು ಪ್ರಶ್ನೆ, ಒಟ್ಟು ನಾಲ್ಕು ಅಂಕಗಳು. ಭೂ ಸಂಪರ್ಕ ತಂತಿಯ ಕಾರ್ಯವನ್ನ ವಿವರಿಸಿ. ಆತ್ಮೀಯರೇ, ಈ ರೀತಿಯಾಗಿ ಆರರಿಂದ ಹತ್ತನೇ ತರಗತಿಯವರೆಗಿನ ಎಲ್ ಬಿಗೆ ಸಂಬಂಧಪಟ್ಟಿರುವಂತಹ ಮೊದಲ ಸೆಮಿಸ್ಟರ್ನ ಎಲ್ಲ ಘಟಕಗಳ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಗಳ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಮತ್ತು ಈ ಪ್ರತಿ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪಿ ಡಿ ಎಫ್ ಲಿಂಕ್ ಅನ್ನು ಕೂಡ ಕೊಟ್ಟಿರ್ತೇನೆ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.